ಇಲ್ಲಿ ಒಂದು ನಾಲ್ಕು ಕೊಠಡಿಗಳನ್ನ ಈ ಸ್ಕೂಲ್ಗೆ ಎಕ್ಸ್ಟ್ರಾ ಮಾಡ್ಕೊಡೋದಕ್ಕೆ ಪೂಜೆ, ಗುದ್ಲಿ ಪೂಜೆ ಮಾಡಿದ್ದೀವಿ. ಮತ್ತು ಅಲ್ಲೊಂದು ಸ್ಯಾನಿಟ್ರಿ ಲೈನು, ದೊಡ್ಡ ಲೈನ್ ಹಾಕಿ, ಈಗ ಪ್ರೆಷರ್ ಜಾಸ್ತಿ ಆಯ್ತಲ್ಲ, ಹೈಪರ್ ವಿಲೇಜಿಂದ ಮೇಲ್ಗಡೆ ಇದ್ರವರೆಗೂ ಅತ್ತಿಗುಪ್ಪೆ ಮೇನ್ ರೋಡಲ್ಲಿ ಅಲ್ಲಿ ಮಾಡ್ತಾಯಿದ್ವಿ. ನಮ್ಮ ನಮ್ಮ ಏರಿಯಾ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಮಾಡ್ತಾಯಿದ್ವಿ. ಹಾಂ ಹಾಂ ನಮ್ಮಲ್ಲಿ ಏನು ಅಷ್ಟೊಂದಿಲ್ಲ, ನಮ್ಮಲ್ಲಿ ಏನು ಅಷ್ಟೊಂದಿಲ್ಲ, ಗೊತ್ತಾಯ್ತಾ?
ಕುಡಿಯೋ ನೀರು ಸಮಸ್ಯೆ ಎಲ್ಲ ಕಡೆ ಇದೆ.
ಯಾ ಅಷ್ಟು ಇಷ್ಟು ಎಲ್ಲ ಬೋರ್ವೆಲ್ಗಳು ಹಾಕಿದ್ವಿ. ಸ್ವಲ್ಪ ಬೋರ್ವೆಲ್ಗಳು ಡ್ರೈ ಆಗ್ತಾವೆ. ಹೊಸ ಬೋರ್ವೆಲ್ ಹಾಕೋಕ್ಕೆ ಬೋರ್ವೆಲ್ ಡ್ರಿಲ್ಲಿಂಗ್ ಮಿಷಿನ್ ಸಿಗ್ತಾ ಇಲ್ಲ, ಅದೇ ಪ್ರಾಬ್ಲಮ್. ಹಾಂ, ಯಾವುದು ನೋ ಇಲ್ಲ.